ನಡಿ ಬಂತು.
ಏ ನೀನು ಯಾವನ ನೀನು ಅಲ್ಲಿ ಹೋಗ್ತಾನೆ, ಇಲ್ಲಿ ಬರ.
ಏ ಡೋರ್ ತೆಗಿಯ, ಡೋರ್ ತೆಗೀರ ಅದನ್ನ.
ಅದು ತಗೊಳ್ರಿ, ಇವೆಲ್ಲ ರಕ್ತ ಆಗುತ್ತೆ, ತೆಗೀರಿ ತೆಗೀರಿ ಅವೆಲ್ಲ.
ಏ ಪಾಂಪ್ಲೆಟ್ಸ್ ಎಲ್ಲ ತಕೊಳ್ರ ಅದನ್ನ.
ಅಯ್ಯೋ ಎಲ್ಲ ಬಿದ್ದೋಗಿದೆ. ಹೋಗ ತೆಗೀರ.
ಏ ಗಾಡಿ ಇರ್ಲಿ, ಬಟ್ ಬಾರಪ್ಪ, ಆಮೇಲೆ ತಗೊಳಕ್ ಬರ್ತೈತಿ. ಫಸ್ಟ್ ಆಸ್ಪತ್ರೆ ಹೋಗ.
ಏನಾಗಲ್ಲ, ಗಾಡಿ ಪೊಲೀಸ್ ಇದ್ದಾರೆ, ಬಾರ.
ಹೋಗಮ್ಮ ಹೋಗಮ್ಮ, ಗಾಡಿ ಹತ್ಕೊಳ್ಳಮ್ಮ, ಹೋಗಮ್ಮ.
ತೆಗಿಲಿ, ಇರು, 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 ಒಂದು ನಿಮಿಷ, ತೆಗಿ ತೆಗಿ.
ಅದು ಹೋಗಿದೆ ಬಿಡಮ್ಮ, ಇಲ್ಲೆಲ್ಲ ಸರಿ ಬಿಡಮ್ಮ, ಅದು ಹೋಯ್ತು.
ಇಳಿಸ್ಬೇಡ.
ಹೋಗ ಹೋಗ, ಬಾಮ್ಮ ಬಾಮ್ಮ. ಏ ದಾರಿ ಬಿಡು.
ಪೊಲೀಸ್ ಹತ್ತ ನೀನು, ಆ ಎಮ್ ಎಲ್ ಎ ಬಾಮ ನೀನು ಅಂತ ಹೋಗಿ. ಆ ಆಂಬುಲೆನ್ಸ್ ಕಾಯಕ್ಕಾಗಲ್ಲ, ಹೋಗಿ. ಏ ಹೋಗಪ್ಪ, ಅಡ್ಮಿಟ್ ಮಾಡಿಬಿಡು, ಇದರಲ್ಲಿ ಟ್ರೀಟ್ಮೆಂಟ್ ಕೊಟ್ಬಿಡು ಎಲ್ಲ. ಪೊಲೀಸ್ ಇದೆ. ಈಗ ಬರಬೇಕಾದ್ರೆ ಭಾಳ ಆಶ್ಚರ್ಯ ಆಗೋಯ್ತು. ನಾನು ಬಂದು ಟರ್ನ್ ಮಾಡ್ತೀನಿ, ಒಂದು ಕೈನೆಟಿಕ್ ಹೊಂಡ ಮುಂಚೆ ಹೊಡೆದು ಇದಕ್ಕೆ ಹೊಡೆದು ಗಂಡ ಹೆಂಡತಿ ಆ ಕಡೆ ಬಿದ್ದಿದ್ದಾರೆ, ಬೈಕ್ ಮಧ್ಯದಲ್ಲಿ ಬಿದ್ದಿತ್ತು. ಒಂಥರ ಸಿನಿಮೆಯ ರೀತಿಯಲ್ಲಿ ಇದ್ದರು ಪಾಪ, ಯಾರೂ ಇರಲಿಲ್ಲ ಅವರಿಗೆ, ಹೆದರ್ಕೊಂಡ್ಬಿಟ್ಟಿದ್ದಾರೆ. ಅಷ್ಟೊತ್ತಲೇ ನಾನು ಬಂದೆ, ಹೋಗಿ ಸಡನ್ಲಿ ಬಂದೆ, ನೋಡಿದಾಗ ತುಂಬ ಹೊಡೆತ ಬಿದ್ದಿದೆ ಅವರಿಗೆ. ಅವರು ಸ್ವಲ್ಪ ಗಾಬರಿ ಎಲ್ಲ ಆಗಿಬಿಟ್ಟಿದ್ರು. ಅವರಿಗೆಲ್ಲ ಸಮಾಧಾನ ಮಾಡಿ ನೀರು ಕುಡಿಸಿ, ಕತ್ರಿ ಗಿತ್ರಿ ಎಲ್ಲ ಹಿಡಿದು ತಣ್ಣಗೆ ಮಾಡಿ ಅವರಿಗೆಲ್ಲ ಇದು ಮಾಡಿ, ಪಾಪ ಬಿಸಿಲಿತ್ತು ಥರ ಇದೆ ಅಂತ ಪಾಪ ಅವನಿಗೆ ಅಂಗವಿಕಲ ಇದ್ದಾನೆ ಒಬ್ಬ ಇವನು. ಕೊನೆಗೆ ನನ್ನ ಆಂಬುಲೆನ್ಸ್ ಬರೋದು ಲೇಟ್ ಆಗುತ್ತೆ ಅಂತೇಳಿ ನಮ್ಮದೇ ಗಾಡಿಯಲ್ಲಿ ಹಾಕಿ ಅವರು ಕಳಿಸಿ, ಈಗ ಆಸ್ಪತ್ರೆಯಲ್ಲಿ ಚೆನ್ನಾಗಿದ್ದಾರೆ ಅಂತ ರಿಪೋರ್ಟು ಬಂತು. ಪೊಲೀಸ್ ಹಾಕಿ ಕಳಿಸಿದ್ದೀನಿ, ಚೆನ್ನಾಗಿದ್ದಾರೆ, ಅವ್ರಿಗೇನು ಇದಾಗಲ್ಲ, ಟ್ರೀಟ್ಮೆಂಟ್ ಮಾಡಿ ಕ್ಲೀನಾಗಿ ಕಳಿಸ್ತೀವಿ ಅಂತ ಹೇಳಿದ್ದಾರೆ. ನಿಜವಾಗ್ಲೂ ಭಾಳ ನೋವಾಯ್ತು ಅವ್ರು ನೋಡ್ಬಿಟ್ಟು, ಅವ್ರು ಎರಡು ಜನನ ಪಾಪ ದೇವಸ್ಥಾನಕ್ಕೆ ಹೋಗಿದ್ರಂತೆ, ಯಾರೂ ಇರಲಿಲ್ಲ. ಆ ಟರ್ನಿಂಗೆಲ್ಲ ಹೊಡೆದಿದ್ದಾರೆ, ಹೊಸಗುಂದ ಟರ್ನಲ್ಲೇ ಬಂದು ಇದಕ್ಕೆ ಹೊಡೆದು ಬಿಟ್ಟಿದ್ದಾರೆ. ಆ ಗಾಡಿ ಮಧ್ಯೆ ಬಿದ್ದಿದೆ ಬಿಟ್ಟರೆ ಅವ್ರಿಗೆ ಹೋಗಿ ಹೊಡೆದು ಹೊಡೆದಕ್ಕೆ ಅವ್ರು ಅಲ್ಲೇ ಇದ್ದಾರೆ. ಆ ಯಮ್ಮನ ಸೀರೆ ಇದಕ್ಕೆ ಸಿಕ್ಕಾಕೊಂಡ್ಬಿಟ್ಟಿದೆ, ಎಲ್ಲ ವೀಲಿಗೆಲ್ಲ ಡಿವೈಡರ್ ಅಲ್ಲ ಇದು ಹಾಕಿರ್ತಾರಲ್ಲ, ಗಾರ್ಡನ್ ಹಾಕಿರ್ತಾರೆ, ಅದಕ್ಕೆ ಸಿಕ್ಕಾಕೊಂಡ್ಬಿಟ್ಟು ಆ ಯಮ್ಮ ಬರೋಕೆ ಆಗ್ತಿಲ್ಲ. ಇವನು ಅಲ್ಲೆಲ್ಲ ಮೂಲೆ ಮಲಗಿಬಿಟ್ಟಿದ್ದಾರೆ. ಬರೀ ನಾನು ಹೋಗಿ ಗಾಬರಿ ಆಗ್ಬಿಟ್ಟೆ ಅದು ನೋಡ್ಬಿಟ್ಟು. ಕೊನೆ ತಕ್ಷಣ ಎಬ್ಬಿಸಿ ಕೂರಿಸಿ, ಪಾಪ ಮೇಡಮ್ ಅವರು ಇದ್ದರು, ಅವರು ಸಹ ಆ ಯಮ್ಮಗೆ ಹೆಲ್ಪ್ ಮಾಡಿ ಎಲ್ಲ ರೆಡಿ ಮಾಡಿ ಕಳಿಸ್ಕೊಟ್ಟಿದ್ದೀನಿ. ಖಂಡಿತ ಒಳ್ಳೇದಾಗಿದೆ. Thank you.